Hi friends, welcome back to my channel. ಇವತ್ತು ನಾವು ಫ್ರೈಡ್ ರೈಸ್ ಮಾಡೋಣ. ವೆಜಿಟೇಬಲ್ ಫ್ರೈಡ್ ರೈಸ್ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಬೇಕು. ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೆಳ್ಳುಳ್ಳಿ ಒಂದು ನಾಲ್ಕು ಗಡ್ಡೆ, ಈರುಳ್ಳಿ ಒಂದು, ಒಂದು ಏಳು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ಳಿ, ಎರಡು ಲಿಂಬೆಹಣ್ಣನ್ನ ಕಟ್ ಮಾಡ್ಕೊಳ್ಳಿ. ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ. ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಸೇರಿಸ್ಕೊಳ್ಳಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕಾಗುತ್ತೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಮೂರು ಗಡ್ಡೆನ ಸಣ್ಣದಾಗಿ ಕಟ್ ಮಾಡ್ಕೊಂಡು, ಪೇಸ್ಟ್ ಹಾಕೋದು ಬೇಡ, ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಚೆನ್ನಾಗಿ ಕಟ್ ಮಾಡ್ಕೊಬೇಕು ಸಣ್ಣದಾಗಿ. ಕಟ್ ಮಾಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಟ್ ಮಾಡಿರೋ ಬೆಳ್ಳುಳ್ಳಿನೇ ಹಾಕ್ಕೊಬೇಕು, ಪೇಸ್ಟ್ ಮಾತ್ರ ಹಾಕೊಬಾರ್ದು. ಈರುಳ್ಳಿ ಒಂದು, ಈಗ ಕಟ್ ಮಾಡ್ಕೊಂಡಿರೋ ವೆಜಿಟೇಬಲ್ಸ್ನ ಸೇರಿಸ್ಕೊಳ್ಳಿ. ನಿಮಗೆ ಯಾವ್ದು ಇಷ್ಟವಾದ ತರಕಾರಿ ಇದೆಯೋ ಅದನ್ನು ಸೇರಿಸ್ಕೊಬೋದು. ಎಲೆಕೋಸು ಸಹ ಸೇರಿಸ್ಕೊಬೋದು. ಎಲೆಕೋಸು, ಬಟಾಣಿ ಕಾಳು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈ ತರಕಾರಿನೆಲ್ಲ. ಬೇಗ ಆಗುತ್ತೆ ಇದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ವೆಜಿಟೇಬಲೆಲ್ಲ. ಈಗ ಬ್ಲ್ಯಾಕ್ ಸಾಲ್ಟು ಸ್ವಲ್ಪ ನೀರಲ್ಲಿ ಹಾಕಿ ಈ ರೀತಿ ಸೋದಿಸ್ಕೊಂಡು ತಗೊಳ್ಳಿ. ಸ್ವಲ್ಪ ಮಣ್ಣಿರ್ತದೆ ಬ್ಲ್ಯಾಕ್ ಸಾಲ್ಟಲ್ಲಿ. ಆ ಪೇಪ ಇದು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ರೇ ತುಂಬ ಟೇಸ್ಟಿಯಾಗಿ ಬರೋದು ಫ್ರೈಡ್ ರೈಸ್ ಎಲ್ಲ.
ನಿಧಾನಕ್ಕೆ ಸೋದಿಸ್ಕೊಂಡು ತೊಗೊಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆಗ ನೀರೆಲ್ಲ ಡ್ರೈ ಆಗೋಗುತ್ತೆ ವೆಜಿಟೇಬಲ್ ಬೇಯೋವರೆಗೂ. ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ, ಜಾಸ್ತಿ ಉಪ್ಪೇನು ಬೇಡ. ಇಲ್ಲಿ ಬ್ಲ್ಯಾಕ್ ಸಾಲ್ಟೂ ಸಹ ಸೇರಿಸ್ಕೊಂಡಿದ್ದೀವಿ. ರುಚಿಗೂ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡ್ರು ಪೆಪ್ಪರ್ ಪೌಡ್ರು ಒಂದು ಸ್ಪೂನನ್ನು ಸೇರಿಸ್ಕೊಳ್ಳಿ. ಧನಿಯಾ ಪುಡಿ ಒಂದು ಸ್ಪೂನು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹೈ ಫ್ಲೇಮಲ್ಲೇ ಇಟ್ಕೊಂಡು. ಆಗ ನೀರು ಸಹ ಡ್ರೈ ಆಗೋಗುತ್ತೆ. ಜಾಸ್ತಿ ನೀರು ಸೇರಿಸ್ಕೊಂಡಿಲ್ಲ ನಾವು, ಸ್ವಲ್ಪನೇ ಹಾಕಿದ್ದು. ಅದು ಏನು ಬ್ಲ್ಯಾಕ್ ಸಾಲ್ಟ್ ಪೌಡ್ರದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನೀಟಾಗಿ ನೀರೆಲ್ಲ ಡ್ರೈ ಆಗೋಗುತ್ತೆ ವೆಜಿಟೇಬಲ್ ಬೇಯೋವರೆಗೂ. ಒಂದು ಐದು ನಿಮಿಷ ಕಾಲ ಬೇಯಿಸ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಆಗುತ್ತೆ. ಒಂದು ಕಡೆ ಬಿಸಿ ಅನ್ನ ಮಾಡ್ಕೊಳ್ಳಿ. ಉದುರುದುರಾದ ಬಿಸಿ ಅನ್ನವನ್ನು ರೆಡಿ ಮಾಡ್ಕೊಳ್ಳಿ. ನಿಮಗೆ ಬಾಸುಮತಿ ರೈಸ್ ಬೇಕಂದರೆ ಬಾಸುಮತಿ ರೈಸಲ್ಲೂ ಮಾಡ್ಕೊಬೋದು, ಇಲ್ಲ ಮನೆಯಲ್ಲೇ ಊಟದ ಅಕ್ಕಿ ಇದ್ದರೆ ಅದರಲ್ಲೂ ಸಹ ಮಾಡ್ಕೊಬೋದು ಇದು ಫ್ರೈಡ್ ರೈಸು. ನೋಡಿ, ಇವಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀರೆಲ್ಲ ಡ್ರೈ ಆಗಿ ಹೋಗಿದೆ.
ನಿಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಗ್ರೇವಿನ ತಗೊಂಡು ಈಗ ಬಿಸಿ ಬಿಸಿಯಾದ ರೈಸು ರೆಡಿಯಾಗಿರ್ತದಲ್ವ, ಅದನ್ನು ಸೇರಿಸ್ಕೊಳ್ಳಿ ಒಗ್ಗರಣೆಗೆ. ಸಣ್ಣ ಉರಿಯಲ್ಲಿ ಗ್ಯಾಸ್ ಸ್ಟವ್ನ ಇಟ್ಕೊಳ್ಳಿ. ರೈಸ್ನು ಸಹ ಕಲಸಾದ್ಮೇಲೆ ಬಿಸಿ ಮಾಡಬೇಕು, ಆವಾಗ ತುಂಬ ಟೇಸ್ಟಿಯಾಗಿ ಬರೋದು. ನೋಡಿ, ಇವಾಗ ಲಿಂಬೆಹಣ್ಣು ರಸನ ಸೇರಿಸ್ಕೊಳ್ಳಿ. ಬೇಕಂದರೆ ವಿನಿಗರ್ನು ಸಹ ಸೇರಿಸ್ಕೊಬೋದು, ಸೋಯಾ ಸಾಸು ಎಲ್ಲ. ನಾವಿಲ್ಲಿ ಯಾವುದನ್ನು ಬಳಸ್ಕೊತಾ ಇಲ್ಲ, ಲಿಂಬೆಹಣ್ಣು ಹಾಕ್ಕೊತಾ ಇದ್ದೀವಿ. ವಿನಿಗರು ಸೋಯಾ ಸಾಸು ಬಳಸಂಗಿದ್ರೆ ಒಗ್ಗರಣೆಯಲ್ಲಿ ಲಾಸ್ಟಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಳಿಸ್ಬಿಡ್ಬೇಕು. ತದನಂತರ ರೈಸ್ನ ಸೇರಿಸ್ಕೊಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳಿ. ಈಗ ರುಚಿಕರವಾದ ಫ್ರೈಡ್ ರೈಸು ರೆಡಿಯಾಗುತ್ತೆ. ನೋಡಿ, ರುಚಿಕರವಾದ ಬಿಸಿ ಬಿಸಿಯಾದ ವೆಜಿಟೇಬಲ್ ಫ್ರೈಡ್ ರೈಸ್ ರೆಡಿಯಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.